ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಮುಡಾ ಹೋರಾಟದ ನಂತರ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣದ ಹೋರಾಟದ ನಂತರ ಬಿಜೆಪಿಯ ಕೈಗೆ ಹೋರಾಡೋದಕ್ಕೊಂದು ಇನ್ನೊಂದು ವಿಷಯ ಸಿಕ್ಕಿದೆ ಅನ್ಬಹುದಾ?
ಅಜಿತ್, ಮೂಡಾ ಹಗರಣದಲ್ಲಿ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಬಿ ಜೆ ಪಿ ಹೋರಾಟವನ್ನೇನೋ ಮಾಡ್ತಾ ಇತ್ತು. ಆದರೆ ಭ್ರಷ್ಟಾಚಾರದ ವಿಷಯ ಬಂದಾಗ ಬಿ ಜೆ ಪಿಯ ಟ್ರ್ಯಾಕ್ ರೆಕಾರ್ಡ್ ಏನು ಕರ್ನಾಟಕದಲ್ಲಿ ಭಾಳ ಕ್ಲೀನ್ ಆಗಿದೆ ಅಂತಕ್ಕಂಥದ್ದಿಲ್ಲ. ಆ ಕಾರಣಗಳಿಂದ ನಾನಾ ಪ್ರಶ್ನೆಗಳು ಕೂಡ ಕೇಳಲ್ಪಡ್ತಾ ಇತ್ತು.
ಹ್ಮ್
ಆದರೆ ಧರ್ಮಸ್ಥಳದ ಹೋರಾಟ ಏನಿದೆ ಅದು ಬಿ ಜೆ ಪಿಯ ಮತ್ತು ಆರ್ ಎಸ್ ಎಸ್ನ ಸ್ವಂತ ಪಿಚ್ನ ಹೋರಾಟ.
ಹ್ಮ್ ಹ್ಮ್ ಹ್ಮ್
ಹಿಂದುತ್ವದ ಲಾಭ ಯಾರಿಗಾದರೂ ಕರ್ನಾಟಕದಲ್ಲೂ ದೊರಕುತ್ತೆ ಅಂತಾದರೆ ಅದು ಗರಿಷ್ಠ ಲಾಭ ಯಾವತ್ತಿಗೂ ಪೊಲಿಟಿಕಲಿ ಬಿ ಜೆ ಪಿಗೆ ದೊರಕುತ್ತೆ ಅಂತಕ್ಕಂಥದ್ದು ಸ್ಪಷ್ಟ.
ಎಸ್
ಹೀಗಾಗಿ ಧರ್ಮಸ್ಥಳದ ವಿಚಾರದಲ್ಲಿ ಮೊದಲು ಎಂಟತ್ತು ದಿನ ಬಿ ಜೆ ಪಿಯಲ್ಲೂ ಕೂಡ ದ್ವಂದ್ವಗಳಿದ್ವು. ಸ್ಥಳೀಯ ಆರ್ ಎಸ್ ಎಸ್ ಕೂಡ ಈ ಹೋರಾಟಕ್ಕೆ ಧುಮುಕಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿದ್ವು. ಆದರೆ ಬಿ ಜೆ ಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ರ ಟ್ವೀಟ್ನ ನಂತರ ಏಕಾಏಕಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಸಂಘ ಪರಿವಾರ ಹೆಚ್ಚಾನು ಹೆಚ್ಚು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಗಟ್ಟಿಯಾಗಿ ನಿಂತಂತೆ ಕಂಡುಬಂತು. ಅದರ ಲಾಜಿಕಲ್ ಎಂಡ್ ಅನಿಸುತ್ತೆ ಇವತ್ತಿನ ಬಿ ಜೆ ಪಿಯ ಒಂದು ದೊಡ್ಡದಾಗಿರ್ತಕ್ಕಂಥ ಸಮಾವೇಶ. ಇದಕ್ಕೆ ಕಾರಣವೂ ಕೂಡ ಇದೆ. ಯಾವಾಗ ಡಿ ಕೆ ಶಿವಕುಮಾರ್ ಪದೇ ಪದೇ ಹಿಂದುತ್ವದ ಅಜೆಂಡಾನ ನಾನು ಹೈಜಾಕ್ ಅಂತ ಹೇಳಲ್ಲ, ತನಗೆ ಲಾಭವಾಗುವ ರೀತಿಯಲ್ಲಿ, ಮುಂದೆ ಕಾಂಗ್ರೆಸ್ಗೆ ಲಾಭವಾಗುವ ರೀತಿಯಲ್ಲಿ ಮಾತನಾಡಲಿಕ್ಕೆ ಶುರು ಮಾಡಿದರು. ಬಿ ಜೆ ಪಿಗೆ ಅನಿಸಿದ್ದು ಸಹಜ, ನಾವೆಲ್ಲೋ ಒಂದು ರೀತಿ ಔಟ್ ಆಫ್ ಫೋಕಸ್ ಆಗ್ತಾ ಇದ್ದೀವಿ. ಯಾಕಂದರೆ ಇಡೀ ಹಿಂದುತ್ವದ ಫೋಕಸ್ಸನ್ನು ಡಿ ಕೆ ಶಿವಕುಮಾರ್ ತನ್ನ ತನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನ್ಯಾಚುರಲಿ ಅವ್ರಿಗೂ ಅದು ಒಂದು ರೀತಿಯ ಸಣ್ಣ ಹಿಟ್ ವಿಕೆಟ್ ಆಯಿತು ಅವರು ಸಂಘದ ಪ್ರಾರ್ಥನೆಯನ್ನು ವಿಧಾನಸಭೆಯಲ್ಲಿ ಹೇಳಿದ ನಂತರ.
ಎಸ್
ಆದರೆ ಡಿ ಕೆ ಶಿವಕುಮಾರ್ ಹೇಳಿಕೆಗಳಿಂದ ಒಂದು ರೀತಿ ಔಟ್ ಆಫ್ ಫೋಕಸ್ ಕಂಡಿದ್ದು ಕರ್ನಾಟಕದ ಬಿ ಜೆ ಪಿ. ಆ ಕಾರಣದಿಂದ ಕರ್ನಾಟಕದ ಬಿ ಜೆ ಪಿಯ ನಾಯಕರು, ಅದರಲ್ಲೂ ವಿಜಯೇಂದ್ರ ಹಾರ್ಡ್ಕೋರ್ ಹಿಂದುತ್ವ ಅಂತಕ್ಕಂಥ ಟ್ಯಾಗ್ ಅವ್ರಿಗಿಲ್ಲ.
ಹ್ಮ್ ಹ್ಮ್ ಹೌದು
ಯಡಿಯೂರಪ್ಪನವರ ಪುತ್ರನಾಗಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದವರು ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಮೂಡಾ ಮತ್ತು ವಾಲ್ಮೀಕಿ ಹಗರಣದ ಪ್ರಶ್ನೆಗಳಲ್ಲಿ ಹಿಂದುತ್ವದ ಪ್ರಶ್ನೆ ಇಲ್ಲ. ಆ ಕಾರಣದಿಂದ ಹಿಂದುತ್ವದ ವೋಟರನ್ನು ತಲುಪಲಿಕ್ಕೆ ವಿ ವಿಜೇಂದ್ರಗೂ ಕೂಡ ಇದೊಂದು ರೀತಿಯಾಗಿರ್ತಕ್ಕಂಥ ಅವಕಾಶ ಇತ್ತು ಅನಿಸುತ್ತೆ. ಆ ಕಾರಣದಿಂದ ಇಷ್ಟು ದೊಡ್ಡ ಪ್ರಮಾಣದ ನಾವು ನೋಡಿದ್ದೀವಿ. ಬಿ ಜೆ ಪಿಯಲ್ಲೂ ಕೂಡ ಒಂದು ಕಾಂಪಿಟೇಷನ್ ಮಾದರಿಯಲ್ಲಿ ಯಾವ ಶಾಸಕರು ಮುನ್ನೂರು ವೆಹಿಕಲ್ ತೆಗೆದುಕೊಂಡು ಹೋಗ್ತಾರೋ, ನಾಲ್ಕುನೂರು ವೆಹಿಕಲ್ ತೆಗೆದುಕೊಂಡು ಹೋಗ್ತಾರೋ, ಐದುನೂರು ವೆಹಿಕಲ್ ತೆಗೆದುಕೊಂಡು ಹೋಗ್ತಾರೋ ಅಂತಕ್ಕಂಥ ಸ್ಪರ್ಧೆಯನ್ನು ನಾವು ನೋಡಿದ್ದೀವಿ. ಈಗ ರವಿ ಶಿವರಾಮ್ ಕೂಡ ಹೇಳ್ತಾ ಇದ್ರು, ಇಲ್ಲ ಎಲ್ಲರೂ ಒಟ್ಟಾಗಿರಲಿಲ್ಲ ಅಂತಕ್ಕಂಥದ್ದು. That is the hallmark of Karnataka B J P. ಇನ್ನು ಕರ್ನಾಟಕದ ಬಿ ಜೆ ಪಿ ಕಾಯ ವಾಚ ಮನ್ಸ ಒಟ್ಟಾಗತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಚುನಾವಣೆಗಳಲ್ಲಿ ಒಂದು ಸಾಧನೆಯ ನಂತರ ನಾಯಕತ್ವವನ್ನು ಒಪ್ಪಿಕೊಳ್ಬೋದೇನೋ. ಅಲ್ಲಿಯವರೆಗೆ ಈ ಸಣ್ಣ ಪುಟ್ಟ ತಿಕ್ಕಾಟಗಳು ಕರ್ನಾಟಕದ ಬಿ ಜೆ ಪಿಯಲ್ಲಿ ಇದ್ದದ್ದೇ. ಆದರೆ ಡಿ ಕೆ ಶಿವಕುಮಾರ್ ಯಾವಾಗ ಧರ್ಮಸ್ಥಳದ ವಿಷಯದಲ್ಲಿ ಹೈಪರ್ ಆಕ್ಟಿವ್, ಪ್ರೋ ಆಕ್ಟಿವ್ ಆದರೂ ಕರ್ನಾಟಕದ ಬಿ ಜೆ ಪಿ ಕೂಡ ಬೀದಿಗಿಳಿದು ಹೋರಾಟ ಮಾಡಿದಂತೆ ಸ್ಪಷ್ಟವಾಗಿ ಕಂಡು ಬರ್ತದೆ. ಬಟ್ ಅಜಿತ್, ಇದರ ಪೊಲಿಟಿಕಲ್ ಲಾಭ ಏನಾದರೂ ತಕ್ಷಣಕ್ಕೆ ಸಿಗುತ್ತಾ?
ಹ್ಞೂ ಎಸ್
We don't know.
ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ಕಾಂಗ್ರೆಸ್ನ ಅನೇಕ ಶಾಸಕರು ಕೂಡ ಧರ್ಮಸ್ಥಳದ ಪರವಾಗಿ ಮಾತನಾಡಿದ್ದಾರೆ. ಬಿ ಜೆ ಪಿ ಕೂಡ ಡೇ ಒನ್ನಿಂದ ಇವತ್ತೇನು ಬಿ ಜೆ ಪಿ ಸ್ಟ್ಯಾಂಡ್ ಹೇಳ್ತಿದೆ, ಆ ಸ್ಟ್ಯಾಂಡನ್ನು ಡೇ ಒನ್ನಿಂದ ಹೇಳ್ತಾ ಇರಲಿಲ್ಲ. By chance B J P day ಒನ್ನಿಂದ ಆ ಚಾನ್ಸ್ ಹೇಳ್ತಾ ಇದ್ರೆ ಧರ್ಮಸ್ಥಳದ ಭಕ್ತರು ಅಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾರಿದ್ದಾರೋ ಅವರು ಸಂಪೂರ್ಣವಾಗಿ ಬಿ ಜೆ ಪಿ ಜೊತೆ ನಿಂತ್ಕೊಳ್ತಾ ಇದ್ರೇನೋ. ಬಿ ಜೆ ಪಿ ಕೂಡ ತಡವಾಗಿ ಹೋರಾಟಕ್ಕೆ ಧುಮುಕಿದೆ. ಹೀಗಾಗಿ ಒಂದು ಫೋಕಸ್ ದೃಷ್ಟಿಯಿಂದ, ಒಂದು ಮೀಡಿಯಾ ಫೋಕಸ್ ಇರುವ ಕಾರಣದಿಂದ, ಇಡೀ ಮೀಡಿಯಾ ಸ್ಪಾಟ್ಲೈಟನ್ನು ತೆಗೆದುಕೊಳ್ಳುವ ದೃಷ್ಟಿಯಿಂದ ಸಮಾವೇಶವನ್ನು ಆಯೋಜಿಸಲಾಗಿದೆ. It's fine. ಆದರೆ ಪೊಲಿಟಿಕಲ್ ಲಾಭ ನಿಶ್ಚಿತವಾಗಿ ಸಿಗುತ್ತಾ, ಅಥವಾ ಇದು ಈ ಈ ಇಡೀ ಹೋರಾಟವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಗುಂಪೇನಿದೆ ಅದು ಪೊಲಿಟಿಕಲಿ ಈ ಹೋರಾಟಗಳನ್ನು ಅಥವಾ ಈ ವಿಷಯವನ್ನು ಪೊಲಿಟಿಕಲಿ ನೋಡುತ್ತಾ, ಅಥವಾ ಬೈನರಿ ದೃಷ್ಟಿಯಿಂದ ಮಟ್ಟಣ್ಣವರ್ ಮತ್ತು ತಿಮರೋಡಿ ಗ್ಯಾಂಗ್ ಏನಿದೆ ಅದಕ್ಕೂ ಮತ್ತು ಧರ್ಮಸ್ಥಳಕ್ಕಿರ್ತಕ್ಕಂಥ ಹೋರಾಟದ ದೃಷ್ಟಿಯಿಂದ ಇದನ್ನು ನೋಡುತ್ತಾ ಅಂತಕ್ಕಂಥದ್ರ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ ಅನಿಸುತ್ತೆ.
ಅಲ್ಲ, ಇವರ ಆಗ್ರಹದಂತೆ ಎನ್ I ಏನೋ ಅಥವಾ ಇನ್ಯಾವುದೋ ಒಂದು ನ್ಯಾಷನಲ್ ಲೆವೆಲ್ನ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿನೋ ಇದಕ್ಕೆ ಬಂತು ಅಂತ ಅಂದ್ಕೊಂಡ್ರೆ ಬಿ ಜೆ ಪಿ ಅವ್ರು ಕ್ರೆಡಿಟ್ ತಗೊಳ್ಳೋದಕ್ಕೆ ಅವಕಾಶ ಆಗೋದಿಲ್ವಾ?
ಅಜಿತ್ ನೋಡಿ, ಅದು ಡಿಪೆಂಡ್ಸ್ ಆನ್ ಈಗ ಅದನ್ನು ಎನ್ I A ತಗೊಳುತ್ತಾ, ಎನ್ I A ತೆಗೆದುಕೊಳ್ಳಿಕ್ಕೆ ಅದರಲ್ಲಿ ಅವಕಾಶ ಉಂಟಾ, ಬಿ ಜೆ ಪಿ ಆ ರಿಸ್ಕನ್ನು ಕೇಂದ್ರದ ಬಿ ಜೆ ಪಿ ತೆಗೆದುಕೊಳ್ಳುತ್ತಾ, ಇವೆಲ್ಲ ಪ್ರಶ್ನೆಗಳ ಮೇಲೆ ಅವಲಂಬಿತವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂತಿಮವಾಗಿ ಇದರಲ್ಲಿ ಏನು ಬರುತ್ತೆ ಈಗ ನೋಡಿ, ಎರಡು ಸಾವಿರದ ಹನ್ನೆರಡರಲ್ಲಿ ಈ ಪ್ರಕರಣ ಆದಾಗ ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿದ್ದರು. ಸೌಜನ್ಯ ಪ್ರಕರಣ ಸೌಜನ್ಯ ಪ್ರಕರಣ ರಾಜ್ಯ ಪೊಲೀಸರಿಂದ ಕೂಡ ತನಿಖೆ ನಡೀತು, ಸಿ ಬಿ ಐಯಿಂದ ಕೂಡ ತನಿಖೆ ನಡೀತು.
ಹೌದು, ಕರೆಕ್ಟು,
ಅಂತಿಮವಾಗಿ ಅದರ ಔಟ್ಕಮ್ ಏನು ಬಂತು? ಬಿ ಜೆ ಪಿ ಸರ್ಕಾರವೇ ಇತ್ತಲ್ವಾ?
ಹೌದು ಹೌದು,
ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಏನೋ ಬಿ ಜೆ ಪಿ ಮುಂದಕ್ಕೆ ಹೆಜ್ಜೆ ಇಡುತ್ತಾ ಅಥವಾ ಪಬ್ಲಿಸಿಟಿ ದೃಷ್ಟಿಯಿಂದ ಮಾತ್ರ ಈಗೇನಿದೆ ಗೋ ವಿತ್ the flow ಅನ್ನುವ ರೀತಿಯಲ್ಲಿ ಮಾತ್ರ ಹೋರಾಟ ಮಾಡುತ್ತಾ ಅನ್ನೋದ್ರ ಮೇಲೆ ಎಲ್ಲವೂ ಅವಲಂಬಿತ ಆಗಿದೆ ಅಂತ ನನಗನ್ಸುತ್ತೆ ಅಜಿತ್.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.